ಕಾದಾಟ. ಈ ಒಂದು ರೋಚಕ ಪಂದ್ಯ ದುರ್ಬಲ ಹೃದಯದವರು, ಅತೃಪ್ತ ಬಾಲಕರು, ಸ್ತ್ರೀ ಗರ್ಭಿಣಿಯರು ನೋಡಲೇಬಾರದು. ಅಷ್ಟೊಂದು ರೋಚಕ, ರೋಮಾಂಚಕ. ಆಹಾ, ಅಲೆಲೆಲೆಲೆ. ಅಬ್ಬಬ್ಬಬ್ಬ, 21-20. ಚೆನ್ನಾಗಿ ಆಡಿದರೆ ಕಪ್ಪು. ಈಗಿನ ಸಮಾಜದಲ್ಲಿ ಬೆಳ್ಳಗೆ 22-22ರ ಸಮ ಸಮ, 22 each. Service suicide case. ತವರು ಮನೆಗೆ ಹೋದ ಹೆಂಡತಿ ಮತ್ತೆ ಗಂಡನ ಮನೆಗೆ ತಿರುಗಿ ನೋಡಲೇ ಇಲ್ಲ. ಕೊನೆಯ ಕ್ಷಣದಲ್ಲಿ 23-22ರಲ್ಲಿ ಏನಾಗಬಹುದು? ಮತ್ತೆ ಆಧಾರ್ ಕಾರ್ಡ್ ಇಟ್ಕೊಂಡು ಬರಬಹುದೇ? ಆ ಭಾಗದಲ್ಲಿ ಕಿರಣ್ ಅವರ ಆಟವನ್ನು ನೋಡ್ತಿರುವಂತ ರವಿ. ಆಹಾ, 24-22ರಲ್ಲಿ ಈ ದಿನದ ಚಾಂಪಿಯನ್ ಕಿರೀಟವನ್ನು ತನ್ನ ಮುಡಿಗೇರಿಸಿಕೊಂಡಂತ ನವಾಬ್ ರವರು ಕಟ್ಟಿಕೊಂಡು ಬಂದ ಬಪ್ಪುಂಜಿ ಬ್ರದರ್ಸ್ ಉತ್ತಮೇಶ್ವರ ತಂಡ ಈ ದಿನದ ಬಾಳೆಹೊನ್ನೂರು ವಾಲಿಬಾಲ್ ಲೀಗ್ನ ಚಾಂಪಿಯನ್ ತಂಡವಾಗಿ ಮೂಡಿ ಬಂದಿದೆ. ಆ ನಿಟ್ಟಿನಲ್ಲಿ ಈ ದಿನದ ದ್ವಿತೀಯ ಬಹುಮಾನವನ್ನು ಪಡೆದುಕೊಂಡಿದೆ ಗಗನ್ ಫ್ರೆಂಡ್ಸ್ ಜಯಪುರ. ತೃತೀಯ ಬಹುಮಾನವನ್ನು ಪಡೆದುಕೊಂಡಿದೆ.
ಚುಟುಕಾಗಿ ಸಮಾರೋಪ ಸಮಾರಂಭ ಕಾರ್ಯಕ್ರಮ ಸಾಗಿ ಬರಲಿಕ್ಕಿದೆ.
ಕಾದಾಟ. ಈ ಒಂದು ರೋಚಕ ಪಂದ್ಯ ದುರ್ಬಲ ಹೃದಯದವರು, ಅತೃಪ್ತ ಬಾಲಕರು, ಸ್ತ್ರೀ ಗರ್ಭಿಣಿಯರು ನೋಡಲೇಬಾರದು. ಅಷ್ಟೊಂದು ರೋಚಕ, ರೋಮಾಂಚಕ. ಆಹಾ, ಅಲೆಲೆಲೆಲೆ. ಅಬ್ಬಬ್ಬಬ್ಬ, 21-20. ಚೆನ್ನಾಗಿ ಆಡಿದರೆ ಕಪ್ಪು. ಈಗಿನ ಸಮಾಜದಲ್ಲಿ ಬೆಳ್ಳಗೆ 22-22ರ ಸಮ ಸಮ.
ಹಾಗೂ ಆಟಗಾರರು ಆದಷ್ಟು ಬೇಗ ಮುಖ್ಯ ವೇದಿಕೆ ಬಳಿ ಬಂದು ಪ್ರಶಸ್ತಿ ಪ್ರದಾನಕ್ಕಾಗಿ ಸಹಕರಿಸಲು ಕೇಳಿಕೊಳ್ತಾ.
ನವಾಬ್ರವರು ಕಟ್ಟಿಕೊಂಡು ಬಂದ ತಂಡ ಬಪ್ಪುಂಜಿ ಬ್ರದರ್ಸ್ ಉತ್ತಮೇಶ್ವರದ ಬಲಾಢ್ಯ ತಂಡ ಈ ದಿನದ ಚಾಂಪಿಯನ್ ಪ್ರಶಸ್ತಿಯನ್ನು ಪಡೆದುಕೊಳ್ಳುತ್ತಿದೆ. ಬಿವಿಎಲ್ ಟ್ರೋಫಿಯ ಫೈನಲ್ ಚಾಂಪಿಯನ್ ತಂಡ. ವೇದಿಕೆಯ ಮೇಲ್ಭಾಗದಲ್ಲಿ 30,000 ನಗದಿನೊಂದಿಗೆ ಈ ಬಾರಿಯ ಚಿನ್ನದ ಬಣ್ಣದ ಮಿನುಗುವ ಟ್ರೋಫಿಯೊಂದಿಗೆ ಆಕರ್ಷಕ ಆಟವನ್ನು ಆಡದೆ ಸೋಲಿಲ್ಲದೆ.